ಆತ್ಮೀಯ ಸ್ನೇಹಿತರೆ, ಮಿತ್ರರೇ, ಸಮುದ್ರ ಅದ್ಭುತವಾದಂಥ ಒಂದು ಸಹನಶೀಲ ತಾಳ್ಮೆ ಇರ್ತಕ್ಕಂಥದ್ದು. ನಮ್ಮ ಮನುಷ್ಯರಲ್ಲಿ ಕೂಡ ಮನಸ್ಸಿನ ಅನೇಕ ಭಾವನೆಗಳು ಈ ರೀತಿ ವಿಚಾರಗಳು ಹೇಳ್ತಾ ಇರ್ತವೆ. ಹಾಗಾಗಿನೇ ಪತಂಜಲಿ ಮಹರ್ಷಿಯವರು ಈ ಹೇಳ್ತಕ್ಕಂಥ ಎಲ್ಲ ವೃತ್ತಿಗಳನ್ನು 5 ಪ್ರಕಾರವಾಗಿ ವ್ಯಕ್ತ ಮಾಡಿದ್ದಾರೆ. ಅದುವೇ ಪ್ರಮಾಣ, ವಿಪರ್ಯ, ವಿಕಲ್ಪ, ನಿದ್ರಾ, ಸ್ಮೃತ. ನಮ್ಮ ಯಾವುದೇ ಸಂಕಲ್ಪ ವಿಕಲ್ಪಗಳು ಬಂದರೂ, ವಿಚಾರಗಳು ಬಂದರೂ ಕೂಡ ಅವು ಇವು ಐದರಲ್ಲಿಯೇ ಅವುಗಳು ಸಮ್ಮಿಳಿತವಾಗಿರ್ತವೆ. ಹಾಗಾಗಿ ಸಮುದ್ರ ತನ್ನಿಂದ ತಾನೇ ಅಲೆಗಳು ಬಂದರೂ ಕೂಡ ಹೋದರೂ ಕೂಡ ಸಮುದ್ರ ಹೇಗೆ ಶಾಂತವಾಗಿದೆ ನೋಡಿ, ಅದು ಯಾವುದು ವಿಚಾರ ಮಾಡೋದಿಲ್ಲ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಅನೇಕ ಭಾವನೆಗಳು, ಅನೇಕ ವಿಚಾರಗಳು, ಅನೇಕ ಸಂಕಲ್ಪ ವಿಕಲ್ಪಗಳು ಬಂದು ಕೂಡ ನಾವು ಸ್ಥಿರವಾಗಿದ್ದಾಗ ಮಾತ್ರ ನಾವು ಆ ಪರಮ ತತ್ವವನ್ನು, ಆ ಪರಮ ಆನಂದದ ಅನುಭೂತಿಯನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ಆ ಇರ್ತಕ್ಕಂತಹ ಆಲೋಚನೆಗಳು, ಸಂಕಲ್ಪಗಳು, ವಿಕಲ್ಪಗಳ ಜೊತೆಗೆ ನಾವು ಸಮ್ಮಿಳಿತರಾದಾಗ ಕಾಮ, ಕ್ರೋಧ, ಲೋಭ, ಇವೆಲ್ಲಗಳು, ರಾಗ, ದ್ವೇಷ, ಈ ಭಾವನೆಗಳು ವ್ಯಕ್ತವಾಗ್ಲಿಕ್ಕೆ ಸಾಧ್ಯವಾಗ್ತವೆ. ಹಾಗಾಗಿ ಈ ಯಾವುದೂ ವಿಚಾರದಿಂದ ವ್ಯಕ್ತಿ ಮಿಲನವಾಗಬಾರ್ದು. ಮಿಲನವಾದಾಗ ಮಾತ್ರ ನಮಗೆ ದುಃಖವಾಗ್ತದೆ. ಉದಾಹರಣೆಗೆ ತೆಗೆದುಕೊಂಡಾಗೆ ನಮ್ಮ ಪರಿವಾರದಲ್ಲಿ ಯಾರಿಗಾದರೂ ಏನಾದರೂ ಆದರೆ ನಾವು ದುಃಖಕ್ಕೊಳಗಾಗ್ತೀವಿ. ಅದೇ ನಮ್ಮ ಅಕ್ಕಪಕ್ಕ ಮನೆಯಲ್ಲಿರ್ತಕ್ಕಂತಹ ಪರಿವಾರದವರಾಗಿ, ತಂದೆ ತಾಯಿಗಳಾಗಲಿ, ಅಣ್ಣ ತಮ್ಮಂದಿರೇ ಆಗಲಿ, ಅಥವಾ ಸಂಬಂಧಿಕರು ಯಾರಿಗೂ ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನಮಗೆ ಯಾವುದು ಏನಾಗುವುದಿಲ್ಲ, ಅದರದ ಪೇನ್ ಆಗುವುದಿಲ್ಲ. ಯಾಕೆ ಅಂತಂದರೆ ಇದರ ಉದಾಹರಣೆ ಇಷ್ಟೇ, ಆ ವ್ಯಕ್ತಿಗಳ ಜೊತೆಗೆ ನಮಗೆ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ, ಭಾವನಾತ್ಮಕವಾಗಿ ನಾವು ಆ ವ್ಯಕ್ತಿಗಳ ಜೊತೆಗೆ ಒಂದಾಗಿರ್ತೀವಿ. ಹಾಗಾಗಿ ನಮಗೆ ನೋವು, ಸಂಕಷ್ಟ, ಕಾರ್ಪಣ್ಯಗಳು ಬರ್ಲಿಕ್ಕೆ ಸಾಧ್ಯವಾಗ್ತವೆ. ಅದೇ ರೀತಿ ಹೇಗೆ ನಾವು ಇನ್ನೊಬ್ಬರ ಕಷ್ಟ ಕಾರ್ಪಣ್ಯಗಳನ್ನು ನೋಡಿ ನಮಗೆ ಯಾವುದೇ ಕಷ್ಟಗಳು ಬರುವುದಿಲ್ಲ ಅಥವಾ ಯಾವುದೂ ನಮಗೆ ದುಃಖ ಅನುಭೂತಿ ಆಗುವುದಿಲ್ಲ ಅಂದರೆ ಇದರ ಅರ್ಥ ನಾವು ಅವರ ಜೊತೆಗೆ ಮಾನಸಿಕವಾಗಿ ಡಿ ಅಟ್ಯಾಚ್ಮೆಂಟ್ ಆಗಿವಿ. ಹಾಗಾಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ನಾವು ಸಂಸಾರದ ಸಮಸ್ತ ವಸ್ತುಗಳ ಜೊತೆಗೆ, ಶರೀರದ ಜೊತೆಗೂ ಕೂಡ ನಾವು ಡಿ ಅಟ್ಯಾಚ್ಮೆಂಟ್ ಆಗಿರಬೇಕು. ಅಂದಾಗ ಮಾತ್ರ ನಮಗೆ ಸಾಧಕ ಸಾಧನ ಸಾಧ್ಯವಾಗಲು ಸಾಧ್ಯವಾಗ್ತದೆ. ಹಾಗಾಗಿ ನಿತ್ಯ ನಿರಂತರ ಗುರು ಪರಮಾತ್ಮರ ಮಾರ್ಗದರ್ಶನದಲ್ಲಿ ಗುರುದೇವರ ಒಂದು ದಿವ್ಯ ಮಾರ್ಗದರ್ಶನ ನಾವು ನಡೆದಿದ್ದೇ ಆದರೆ ಜೀವನವನ್ನು ಸಫಲ ಮಾಡಿಕೊಳ್ಬೋದು ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಈ ಕನ್ಯಾಕುಮಾರಿಯ ಒಂದು ಸಾಧನೆಯ ಪ್ರಯಾಣ ಆರಂಭವಾಗಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಮನೋಭಾವವನ್ನು ತಿಳಿಸ್ತಾ ಇಲ್ಲಿಗೆ ಮುಕ್ತಾಯಗೊಳಿಸ್ತಾನೆ. ಜೈ ಶ್ರೀರಾಮ್.